ತುಂಬಾ ತುಂಬಾ ಚಿಂಚಿ ಮೂವಿ. ಇಡೀ ನಮ್ಮ ಕನ್ನಡ ದೇಶ ಮೆಚ್ಕೊಳ್ಳುವಂತ ಮೂವಿ ಇದು. Okay, thank you.
Sir, ಒನ್ಗಿಂತ ಚೆನ್ನಾಗಿದೆ? ಒನ್ಗಿಂತ ಚೆನ್ನಾಗಿದೆ?
ಓ, ಸೂಪರ್ ಇದು. ಅದಕ್ಕಿಂತ ಇನ್ನೂ ಸೂಪರ್ ಆಗಿದೆ ಮೂವಿ ಇದು.
ಚೆನ್ನಾಗಿತ್ತು, ಚೆನ್ನಾಗಿದೆ. ಇಲ್ಲ, ಚ- ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಫಿಲಂ, ಚೆನ್ನಾಗಿದೆ. ಯಾವ್ದೋ ಅದ್ಭುತವಾದ ಫಿಲಂ ನೋಡ್ದಂಗಾಯ್ತು, ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ ಮೂವಿ, ತುಂಬಾ ಚೆನ್ನಾಗಿದೆ. ಆ,
ಮೂವಿ ಲಾಸ್ಟ್ ಕ್ಲೈಮ್ಯಾಕ್ಸ್ ಎಲ್ಲ ಹೇಗಿದೆ?
ಚೆನ್ನಾಗಿದೆ. ಚೆನ್ನಾಗಿದೆ, ಸೂಪರ್. ಚೆನ್ನಾಗಿದೆ, ಸೂಪರ್.
ಸರ್, ಹೇಗಿತ್ತು?
ತುಂಬಾ ಚೆನ್ನಾಗಿತ್ತು.
It was good.
ಚೆನ್ನಾಗಿದೆ movie?
Yes. Uh, the entire cinematography, the storyline, everything was really good.
ಚೆನ್ನಾಗಿ, ಸಖತ್ತಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ.
ಹೇಗಿತ್ತು movie?
Award, award, national award.
Madam, ಹೇಗಿತ್ತು movie?
It was good, ಚೆನ್ನಾಗಿತ್ತು.
ಸರ್, ಹೇಗಿತ್ತು?
ತುಂಬಾ ಚೆನ್ನಾಗಿದೆ.
ಚೆನ್ನಾಗಿತ್ತು.
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು?
ಚೆನ್ನಾಗಿತ್ತು, ಓವರ್ ಆಲ್ ಮೂವಿ ಚೆನ್ನಾಗಿತ್ತು.
ಅಮ್ಮ, ಹೇಗಿತ್ತು ಸಿನಿಮಾ? ಸಿನಿಮಾ ಹೇಗಿತ್ತು?
Super sir, super super.
ಏನ್ ಇಷ್ಟ ಆಯ್ತು?
ಸೂಪರ್, ಎಲ್ಲ ಇಷ್ಟನೇ ಸರ್. ಇಲ್ಲಿ ಇವ್ರಿಗೆ.
ಮೇಡಮ್, ಹೇಗಿತ್ತು ಮೂವಿ?
ತುಂಬಾ ಚೆನ್ನಾಗಿತ್ತು ಮೂವಿ. Goose bumps movie. Rishabh ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಫಸ್ಟ್ ಪಾರ್ಟ್ಗಿನ ಇದು ತುಂಬಾ ಚೆನ್ನಾಗಿದೆ.
ಫಸ್ಟ್ ಪಾರ್ಟ್ಗಿಂತ ಚೆನ್ನಾಗಿದೆ?
ಹೌದೌದು, ಇದು ಚೆನ್ನಾಗಿದೆ. ಇದು
ಬಗ್ಗೆ ಎಷ್ಟು ಚೆನ್ನಾಗಿ ತೋರಿಸಿದ್ದಾರೆ?
ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ರಿಷಬ್ ಆಕ್ಟಿಂಗ್ ಅಂತೂ ತುಂಬಾನೇ ಸೂಪರ್ ಆಗಿದೆ. ತುಂಬಾ ಚೆನ್ನಾಗಿದೆ. Thank you.
Sir, ಹೇಗಿತ್ತು ಮೂವಿ?
ಮೂವಿ ತುಂಬಾ ಚೆನ್ನಾಗಿತ್ತು. ವಿಜುವಲ್ ಟ್ರೀಟ್ ಅಂತ ಹೇಳ್ಬೋದು. ಸ್ಕ್ರೀನ್ ಪ್ಲೇ ಎಲ್ಲ ನೀವು ನೋಡಿದ್ರೆ ನೆಕ್ಸ್ಟ್ ಲೆವೆಲ್ ಇದೆ. ಮೂವಿ ಅಂತೂ ಸೂಪರ್ ಹಿಟ್ ಆಗೋದು. ಕ್ಲೈಮ್ಯಾಕ್ಸ್ ಕ್ಲೈಮ್ಯಾಕ್ಸ್ ಅಂತ ಅಲ್ಟಿ ಆಗಿದೆ. ನೀವು ನೋಡ್ಬೇಕು, ನೋಡಿದ್ರೆ ಎಲ್ಲ ಬಂದು ನೋಡ್ಬೇಕು.
ಕಾಂತಾರ ಫಸ್ಟ್ ಐತಲ್ಲ, ಅದಕ್ಕಿಂತ ಇದು?
ಹಾ, ಅದಕ್ಕಿಂತಾನು ಚೆನ್ನಾಗಿ. ಕಂಪೇರ್ ಮಾಡೋದಕ್ಕಾಗಲ್ಲ, ಬಟ್ ಬಂದು ನೋಡಿದ್ರೇನೆ ಎಲ್ಲ ಹೇಳ್ಬೋದು.
ಮೇಡಮ್, ಹೇಗಿತ್ತು ಮೂವಿ?
ಮೂವಿ ತುಂಬಾ ಚೆನ್ನಾಗಿತ್ತು. ನಾವೇನ್ Kantara one ನೋಡಿದ್ವಿ, ಅದಕ್ಕಿಂತ ಇನ್ನೂ ತುಂಬಾನೇ ನಾವೇನ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ವಿ ಅದನ್ನ ಕಾಂತಾರ ಟೂ ತುಂಬಾ ಚೆನ್ನಾಗಿ ಬಂದಿದೆ. ಸೆಕೆಂಡ್ ಹಾಫ್ ತುಂಬಾ ಚೆನ್ನಾಗಿದೆ, ಮೈ ನವಿರೇಳ್ಸತ್ತೆ. ಮತ್ತೆ ಅವ್ರು ಮಾಡಿರುವಂತ ಆಕ್ಟಿಂಗು, ಅದಕ್ಕೆ ನಮ್ಮ ವಿಜಯ್ ಸರ್ ಕೊಟ್ಟಿರೋಂತ ಸಪೋರ್ಟ್ ತುಂಬಾ ಚೆನ್ನಾಗಿದೆ. Thank you very much.
Madam, ಹೇಗಿತ್ತು ಮೂವಿ?
ಚೆನ್ನಾಗಿ.
ಹೇಗಿದೆ?
ಇಲ್ಲ, ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು?
ಲಾಸ್ಟ್ ಅಲ್ಲಿ ಕ್ಲೈಮ್ಯಾಕ್ಸ್ ಚೆನ್ನಾಗಿದೆ.
ಕ್ಲೈಮ್ಯಾಕ್ಸ್ ಫಸ್ಟ್ಗಿಂತ ಚೆನ್ನಾಗಿದೆ ಸೆಕೆಂಡ್?
ಹ್ಞೂ, ಹಂಗೆ ಇದೆ. ಲೈಕ್ ಅರ್ಥ ಆಗಲ್ಲ ಏನ್ ನಡೀತಾ ಇದೆ ಅಂತ, ಲಾಸ್ಟ್ ಅಲ್ಲಿ ಗೊತ್ತಾಗುತ್ತೆ. ಚೆನ್ನಾಗಿತ್ತು.
ಸರ್, ಹೇಗಿತ್ತು ಮೂವಿ?
ಚೆನ್ನಾಗಿದೆ.
Climax brilliant.
Sir, ಹೇಗಿತ್ತು?
ಸೂಪರ್.
ಕ್ಲೈಮ್ಯಾಕ್ಸ್ ಹೇಗಿತ್ತು ಸರ್?
ಆಸಮ್.
ಸರ್, ಹೇಗಿತ್ತು?
Never expected, ಚೆನ್ನಾಗಿದೆ.
It was nice movie actually. We got to know the reason ಏನಂತ. We understood it.
Sir, ಹೇಗಿತ್ತು?
ಮೂವಿ ಚೆನ್ನಾಗಿದೆ ಸರ್, ನೋಡ್ಬೋದು.
ಸೂಪರ್ ಆಗಿತ್ತು ಬ್ರೋ ಮೂವಿ, ಚೆನ್ನಾಗಿತ್ತು.
ಸರ್, ಹೇಗಿತ್ತು?
Good.
ತುಂಬಾ ಚೆನ್ನಾಗಿದೆ ಸರ್, ಅಲ್ಟಿಮೇಟ್ ಆಗಿದೆ.
ಕ್ಲೈಮ್ಯಾಕ್ಸ್ ಹೇಗಿತ್ತು ಸರ್?
ಸೂಪರ್ ಆಗಿದೆ, ವೆರಿ ಗುಡ್.
ಸರ್, ಹೇಗಿದೆ ಮೇಡಮ್, ಹೇಗಿತ್ತು?
ಸೆಕೆಂಡ್ ಹಾಫ್ ಮಾತ್ರ ತುಂಬಾ ಚೆನ್ನಾಗಿದೆ, ತುಂಬಾ ಥ್ರಿಲ್ಲಿಂಗ್ ಆಗಿತ್ತು. ಅವೇಸಮ್ ಮೂವಿ.
ಕ್ಲೈಮ್ಯಾಕ್ಸ್ ಎಲ್ಲ ಹೇಗಿತ್ತು?
ತುಂಬಾ ಚೆನ್ನಾಗಿ ಹಿಟ್ ಆಗುತ್ತೆ. ರಿಷಬ್ ಶೆಟ್ಟಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಬಹಳ ಚೆನ್ನಾಗಿತ್ತು. ಒಳ್ಳೆ ಅದ್ಭುತ ಸಕ್ಸಸ್ ಸಿಗ್ಲಿ ಇದಕ್ಕೆ. ತುಂಬಾ ಚೆನ್ನಾಗಿತ್ತು.
ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ಪಾರ್ಟ್ ಅಲ್ಲಿ ಏನ್ ಬರುತ್ತೆ ಅಂತ ಎಕ್ಸೈಟೆಡ್ ಆಗಿದೀವಿ. So all the best the whole team.
Climax ಎಲ್ಲ ಹೇಗಿತ್ತು?
ಕ್ಲೈಮ್ಯಾಕ್ಸ್ ತುಂಬಾ ಚೆನ್ನಾಗಿದೆ, ವೆರಿ ಎಕ್ಸೈಟಿಂಗ್ ಅಂಡ್ ಹೊಸದಾಗಿದೆ. ಅವರು ಏನೋ ಡಿಫ್ರೆಂಟ್ ಆಗಿ ತೋರ್ಸೋಕ್ ಟ್ರೈ ಮಾಡಿದ್ದಾರೆ ಪಾರ್ಟ್ ಒನ್ ಕಂಪೇರ್ ಮಾಡಿದ್ರೆ. So this is very new and very nice, and ಈ ಹೊಸ ಸಿನಿಮಾದಲ್ಲಿ I think it's a new journey. So all the best the whole team.
ತುಂಬಾ ಚೆನ್ನಾಗಿದೆ. Very nice movie. Waiting for part three. One of the blockbuster for sure. Part two ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
Very nice movie, superb acting, wonderful movie.
How is the climax?
Superb.